ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ನೆಕ್ಸ್ಟ್ ವಿಡಿಯೋ ಬಂದಾಯಿತು. ಇವತ್ತು ನಾವು ಕುಂಬಳಕಾಯಿಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊತಾ ಇದ್ದೀವಿ. ಸಾಮಾನ್ಯವಾಗಿ ನಾವು ಕುಂಬಳಕಾಯಿನ ಯಾವಾಗ ತರ್ತೀವಿ? ಹೆಚ್ಚಾಗಿ ಡಿಮ್ಯಾಂಡ್ ಕ್ರಿಯೇಟ್ ಆಗೋದು ಆಯುಧ ಪೂಜೆ ಟೈಮಲ್ಲಿ. ಹಬ್ಬಕ್ಕೆ ತರ್ತೀವಿ, ಗಾಡಿಗೆಲ್ಲ ದೃಷ್ಟಿ ತೆಗಿತೀವಿ, ಹೊಡಿತೀವಿ, ಮನೆ ಬಾಗ್ಲಲ್ಲಿ ಇಡ್ತೀವಿ. ಸೊ ಇದರಲ್ಲಿ ಎರಡು ರೀತಿ ಕುಂಬಳಕಾಯಿ ಇದೆ. ಒಂದು ಸಿಹಿ ಮತ್ತು ಬೂದು ಕುಂಬಳಕಾಯಿ ಮತ್ತು ಸಿಹಿ ಕುಂಬಳಕಾಯಿ ಅಂತ ಎರಡು ರೀತಿ ಇರುತ್ತೆ. ಸೊ ಸಿಹಿ ಗುಂಬಳ ಹೆಚ್ಚಾಗಿ ಬಳಸ್ತಾರೆ. ದೋಸೆಗೆ ಒಳ್ಳೆ ಕಾಂಬಿನೇಷನ್, ನನಗಂತೂ ಸಖತ್ ಇಷ್ಟ. ಸೊ ನನಗೆಲ್ಲ ತರಕಾರಿ ಹಣ್ಣು ಇಷ್ಟ. ಸೊ ಅದು ಏನು ಸ್ಪೆಷಲಿ ಮೆನ್ಷನ್ ಮಾಡುವಂತಹ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಸೊ ಪ್ರತಿನಿತ್ಯ ನಾವು ಕುಂಬಳಕಾಯಿನ ತಿನ್ನೋದ್ರಿಂದ ಎಷ್ಟು ಲಾಭ ಇದೆ, ನಮ್ಮ ದೇಹಕ್ಕೆ ಏನೇನು ಅಡ್ವಾಂಟೇಜ್ ಇದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಬೀಜ ಅಂತಂದರೆ ಕುಂಬಳಕಾಯಿ ಬೀಜ ಆಗಿರ್ಬೋದು, ಕುಂಬಳಕಾಯಿ ತಿರುಳಾಗಿರಬಹುದು, ಕುಂಬಳಕಾಯಿ ಸಿಪ್ಪೆ ಆಗಿರ್ಬೋದು, ಕುಂಬಳಕಾಯಿ ಇರಬಹುದು. ಕಂಪ್ಲೀಟಾಗಿ ನಾವು ಎಲ್ಲ ರೀತಿಯ ಪೋಷಕಾಂಶಗಳನ್ನು ಆ ಕಂಪ್ಲೀಟ್ ಕುಂಬಳದಲ್ಲಿ ನಾವು ಪಡ್ಕೋಬಹುದು. ಏನು ಅಂತಂದರೆ ಮೊದಲನೇ ಅಡ್ವಾಂಟೇಜ್ ಯಾವುದಪ್ಪ ಅಂತ ಹೇಳೋದಾದರೆ ಹೊಟ್ಟೆಯ ಆರೋಗ್ಯವನ್ನು ಸಖತ್ತಾಗಿ ನೋಡ್ಕೊಳ್ಳುತ್ತೆ. ಯಾಕೆಂತಂದರೆ ಫೈಬರ್ ಅಂಶ ಹೆಚ್ಚಾಗಿ ಇದೆ ಇದರಲ್ಲಿ. ಸೊ ಅಜೀರ್ಣದ ಸಮಸ್ಯೆ ಆಗಿರ್ಬೋದು, ಆ್ಯಸಿಡಿಟಿ ಸಮಸ್ಯೆ ಆಗಿರ್ಬೋದು, ಉರಿಯೂತದ ಸಮಸ್ಯೆ ಆಗಿರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಕೊಡುತ್ತೆ. ಸೊ ಆದಷ್ಟು ಹೆಚ್ಚಾಗಿ ಕುಂಬಳಕಾಯಿಯನ್ನು ಬಳಸೋದ್ರಿಂದ ನಿಜಕ್ಕೂ ಹೊಟ್ಟೆಯ ಆರೋಗ್ಯ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಕರುಳಿನ ಸಮಸ್ಯೆ ಕೂಡ ನಿವಾರಣೆ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಇನ್ನು ಸಿಹಿ ಕುಂಬಳ ಅಂತ ಹೆಸರಿಗಷ್ಟೇ ಅದು, ಬಟ್ ಸ್ವೀಟ್ ಹೆಚ್ಚಾಗಿ ಇರೋದಿಲ್ಲ, ಸಿಹಿ ಅಂಶ ಕಡಿಮೆ ಇರುತ್ತೆ. ಸೊ ಮಧುಮೇಹ ಇರೋರು ಕೂಡ ಇದನ್ನು ತಿನ್ನಬಹುದು, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗೋದಿಲ್ಲ. ಇನ್ನಷ್ಟು ಮಾಹಿತಿಯನ್ನು ನೀಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸೊ ಮಧುಮೇಹ ಕೂಡ ಕಂಟ್ರೋಲ್ ಮಾಡಬಹುದು ಅಂತ ಹೇಳಿದೆ ಅಲ್ವಾ. ಹೆಸರಿಗಷ್ಟೇ ಸಿಹಿ ಗುಂಬಳ ಅಂತ ಇದ್ರೂ ಕೂಡ ದೇಹಕ್ಕೆ ಸೇರುವಂತಹ ಸಕ್ಕರೆ ಅಂಶವನ್ನು, ರಕ್ತಕ್ಕೆ ಸೇರುವಂತಹ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ ಮತ್ತು ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬಹುದು. ಮಧುಮೇಹ ಇರೋರು ವಾರಕ್ಕೆ 2 ಬಾರಿ ಕುಂಬಳಕಾಯಿಯನ್ನು ತಿನ್ನೋದು ಉತ್ತಮ ಅಂತ ಹೇಳಬಹುದು. ಇನ್ನು ಕ್ಯಾನ್ಸರ್ನ ತಡೆಗಟ್ಟುವಂತಹ ಕೆಪಾಸಿಟಿ ಈ ಕುಂಬಳಕಾಯಿಗೆ ಇದೆ. ಸೊ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುತ್ತೆ ಮತ್ತು ಯಾವುದೇ ರೀತಿಯ ಕ್ಯಾನ್ಸರ್ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಸಖತ್ತಾಗಿರುತ್ತೆ. ಸೊ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಇದಲ್ಲದೆ ಏನಾದರೂ ವರ್ಕ್ ಪ್ರೆಷರ್ನಿಂದ ತುಂಬ ಡಿಪ್ರೆಸ್ ಆಗಿದ್ದೀನಿ ಅಥವಾ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ, ಯಾವುದೇ ಕೆಲಸ ಮಾಡಿದ್ರೂ ಹಿಂಸೆ ಆಗ್ತಾಯಿದೆ, ನನಗೇನು ಕೆಲಸ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಒತ್ತಡ ಏನಾದರೂ ಇನ್ಕ್ರೀಸ್ ಆಗಿದ್ರೆ ಅಥವಾ ನಿದ್ರೆ ಬರ್ತಾ ಇಲ್ಲ ಕೆಲಸದ ಒತ್ತಡದಿಂದ ಅಂತಂದರೆ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ, ಅಂದರೆ ಆ ಒತ್ತಡನ ಕಮ್ಮಿ ಮಾಡೋದಕ್ಕೆ, ಫ್ರೆಶ್ ಮೋಡ್ಗೆ ತರೋದಕ್ಕೆ ಕುಂಬಳಕಾಯಿಯನ್ನು ಬಳಸೋದು ಉತ್ತಮ ಅಂತ ಹೇಳಬಹುದು.
ಇದರಲ್ಲಿ ನಿದ್ರಾಹೀನತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ, ಮತ್ತು ಖಿನ್ನತೆ ಸಮಸ್ಯೆ ಆಗಿರ್ಬೋದು, ಇನ್ಆಕ್ಟಿವ್ ಆಗಿದ್ರೆ ಈ ಥರ ಕೆಲವೊಂದು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಅಂತಂದರೆ ಕುಂಬಳಕಾಯಿನ ತಿನ್ನೋದು. ಸೊ ಅದು ನಮ್ಮ ದೇಹಕ್ಕೆ ಒಳಗೆ ಹೋದಾಗ ಕೆಲವೊಂದು ಪೋಷಕಾಂಶಗಳನ್ನು ಪ್ರೊವೈಡ್ ಮಾಡಿ ನಮ್ಮ ದೇಹವನ್ನು ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ತಿನ್ನೋದ್ರಿಂದ ಏನು ಲಾಭ ಇದೆ ನಮ್ಮ ದೇಹಕ್ಕೆ ಅಂತ ಹೇಳೋದಾದರೆ ಕೊಲೆಸ್ಟ್ರಾಲನ್ನು ಲೆವೆಲ್ಗೆ ತರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಇದಲ್ಲದೆ ಹೃದಯದ ಕೇರಿಂಗನ್ನು ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಹೇಗೆ ಅಂದರೆ ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿ ಇರುತ್ತೆ. ಪ್ರತಿ ವಿಡಿಯೋದಲ್ಲೂ ಹೇಳಿದ ಹಾಗೆ ಎಲ್ಲ ತರಕಾರಿಯಲ್ಲೂ ಕೂಡ ಪೊಟ್ಯಾಷಿಯಂ ಅಂಶ ಇರುತ್ತೆ. ಸೊ ಕುಂಬಳಕಾಯಲ್ಲೂ ಕೂಡ ಈಗ ಪೊಟ್ಯಾಷಿಯಂ ಇದೆ ಅಂತ ಹೇಳ್ತಾ ಇದ್ದೀನಿ. ಸೊ ಪೊಟ್ಯಾಷಿಯಂ ಅಂಶ ಮುಖ್ಯವಾಗಿ ಬೇಕಾಗಿರೋದೇ ಹೈ BP ಇದ್ದರೆ ಅದನ್ನು ಕಂಟ್ರೋಲ್ಗೆ ತರೋದಕ್ಕೆ. ಹಾಗಾಗಿ ಇದರಲ್ಲೂ ಕೂಡ ಹೈ BPಗೆ ಮೆಡಿಸನ್ ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿ ಇರೋದ್ರಿಂದ ದೇಹದ ಒಳಗೆ ಹೋದಾಗ ಹೃದಯದ ಕೇರಿಂಗನ್ನು ಚೆನ್ನಾಗಿ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಕೊಡುತ್ತೆ. ದಪ್ಪ ಇದ್ದೀರಾ, ವೆಯ್ಟ್ ಲಾಸ್ ಮಾಡಬೇಕಂತ ಇದ್ದೀರಾ, ಏನೇ ತಿಂದರೂ ಸಣ್ಣ ಆಗ್ತಾ ಇಲ್ಲ ಅಂತ ತುಂಬಾ ಕಷ್ಟ ಬೀಳ್ತಾ ಇರ್ತೀರಾ, ಡಯಟ್ ಮಾಡ್ತಾ ಇರ್ತೀರಾ. ಸೊ ಡಯಟ್ ಮಾಡಿ, ಬಟ್ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಒದಗಿಸ್ಬೇಕಾಗತ್ತೆ. ಸೊ ಕುಂಬಳಕಾಯಲ್ಲಿ ಕಡಿಮೆ ಕ್ಯಾಲೋರೀಸ್ ಇರುತ್ತೆ ಮತ್ತು ಫೈಬರ್ ಅಂಶ ಹೆಚ್ಚಾಗಿರುತ್ತೆ. ಕಡಿಮೆ ಕ್ಯಾಲೋರೀಸ್ ಇರೋದ್ರಿಂದ ನಾವು ಕುಂಬಳಕಾಯಿನ ತಿಂದಾಗ ಹೊಟ್ಟೆ ತುಂಬಿದ ಭಾವನೆ ಆಗುತ್ತೆ, ಹೆಚ್ಚಾಗಿ ಊಟ ಸೇರಿಸೋದಿಲ್ಲ. ಸೊ ಮಧ್ಯಾಹ್ನದ ಹೊತ್ತು ಅಥವಾ ರಾತ್ರಿ ಹೊತ್ತು ನೀವು ಈ ಕುಂಬಳಕಾಯಿನ ತಿನ್ನೋದ್ರಿಂದ ಹೊಟ್ಟೆ ತುಂಬಿದ ಹಾಗನ್ಸುತ್ತೆ, ಹೆಚ್ಚಾಗಿ ಹಸುವಾಗೋದಿಲ್ಲ, ಮತ್ತು ಏನು ಬೇಕು ಅಂತ ಅನ್ಸೋದಿಲ್ಲ, ಹೊಟ್ಟೆ ತುಂಬಿದಾಗ ಅನ್ಸುತ್ತಲ್ವಾ, ಸೊ ಎಕ್ಸ್ಟ್ರಾ ಏನು ಬೇಕು ಅನ್ಸೋದಿಲ್ಲ. ಸೊ ಕುಂಬಳಕಾಯಿನ ತಿನ್ನೋದ್ರಿಂದ ಈಸಿಯಾಗಿ ಡಯಟು ಕಂಪ್ಲೀಟ್ ಆಗುತ್ತೆ, ಬೇಗ ಸಣ್ಣನೂ ಆಗಬಹುದು. ಇನ್ನು ಕಣ್ಣಿಗೆ ಮುಖ್ಯವಾಗಿ ಬೇಕಾಗಿರೋದು ಯಾವ vitamin? Vitamin B. So vitamin B ಕೂಡ ಇದರಲ್ಲಿ ಹೇರಳವಾಗಿ ಇರೋದ್ರಿಂದ ಕಣ್ಣಿನ ದೃಷ್ಟಿಯನ್ನು ತುಂಬ ವಯಸ್ಸಿನವರೆಗೂ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಅದಲ್ಲದೆ ಕಣ್ಣಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಕೂಡ, ರೆಟಿನಾ ಸಮಸ್ಯೆ ಆಗಿರಬಹುದು ಅಥವಾ ಕಣ್ಣಲ್ಲಿ ನೀರು ಬರೋದಾಗಿರ್ಬಹುದು, ಪೊರೆ ಸಮಸ್ಯೆ ಆಗಿರಬಹುದು, ಮತ್ತು ಕಣ್ಣು ಪದೇ ಪದೇ ಗುಳ್ಳೆ ಆಗುತ್ತೆ, ಅದನ್ನು ಕ್ಯೂರ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಏನಾದರೂ ಇದ್ದರೆ ಪ್ರತಿನಿತ್ಯ ನೀವು ಕುಂಬಳಕಾಯಿನ ತಿನ್ನೋದು ದೇಹಕ್ಕೂ ಒಳ್ಳೆಯದು ಮತ್ತು ಕಣ್ಣಿನ ಆರೋಗ್ಯ ಕೂಡ. ಇದಲ್ಲದೆ ಪ್ರತಿನಿತ್ಯ ನಾವು ಈ ಕುಂಬಳಕಾಯಿನ ತಿನ್ನೋದ್ರಿಂದ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ, ಕಿಡ್ನಿ ಸ್ಟೋನ್ ಇದ್ದರೆ ಅದನ್ನು ಹೊರ ಹಾಕೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಅದರಲ್ಲಿ ಯಾವುದಿದು ಕುಂಬಳಕಾಯಿ ಬೀಜ ಇದೆಯಲ್ಲ, ಅದರಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳಿರುತ್ತೆ. ಸೊ ಅದು ನಮ್ಮ ದೇಹವನ್ನು ತುಂಬಾ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಕೆಲವೊಬ್ಬರು ಅದನ್ನು ವೇಸ್ಟ್ ಅಂತ ಎಸೆದು ಬಿಡ್ತಾರೆ, ಸೊ ಅದನ್ನು ಮಾಡೋಕ್ಕೆ ಹೋಗಬೇಡಿ, ಅದನ್ನು ಯೂಸ್ ಮಾಡಿ ಇನ್ನಷ್ಟು ಉಪಯೋಗಗಳನ್ನು ಪಡ್ಕೋಬಹುದು. ಸೊ ಇದಲ್ಲದೆ ಜಠರದ ಸಮಸ್ಯೆ ಆಗಿರಬಹುದು ಅಥವಾ ಕಿಡ್ನಿ ಸ್ಟೋನ್ ಸಮಸ್ಯೆ ಆಗಿರಬಹುದು, ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸ್ಕೊಂಡಿದ್ರೆ, ಲಿವರ್ನ ಸಮಸ್ಯೆ ಆಗಿರ್ಬೋದು, ಯಾವುದೇ ಸಮಸ್ಯೆ ಆಗಿದ್ರು ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಹೆಚ್ಚಾಗಿ ಕುಂಬಳಕಾಯಿನ ಬಳಸೋದು ಉತ್ತಮ ಅಂತ ಹೇಳಬಹುದು. ಮತ್ತು ದೇಹದ ಒಳಗೋಗುವಂತಹ ವಿಷಕಾರಿ ಅಂಶಗಳನ್ನು ಹೊರ ಹಾಕೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಈ ಕುಂಬಳಕಾಯಿ ಬೀಜ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಯಾಕೆ ಅಂತಂದರೆ ದೇಹದ ಒಳಗೋಗುವಂತಹ ಕೆಲವೊಂದು ವಿಷಕಾರಿ ಅಂಶಗಳನ್ನು ಹೊರ ಹಾಕೋದಕ್ಕೆ ಇದು ಸಹಾಯಕ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಇದಲ್ಲದೆ ಚಯಾಪಚನ ಕ್ರಿಯೆ ಕೂಡ ಚೆನ್ನಾಗಾಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಓಕೆ, ಇದು ಬಿಟ್ಟರೆ ಇನ್ನೇನು ಉಪಯೋಗ ಇದೆ ಕುಂಬಳಕಾಯಿನ ತಿಂತಾ ಬಂದರೆ? ನಮ್ಮ ದೇಹವನ್ನು ಎಷ್ಟು ಮಟ್ಟಿಗೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಥವಾ ಹೆಲ್ತನ್ನು ಎಷ್ಟು ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾವ್ರೆ ಅಂತ ಥಿಂಕ್ ಮಾಡ್ತಾ ಇರ್ತಾರೆ, ಹೇಳ್ತಾ ಇದ್ದೆ. ಪ್ರತಿನಿತ್ಯ ನಾವು ಕುಂಬಳಕಾಯಿನ ತಿನ್ನೋದ್ರಿಂದ ನಮ್ಮ ದೇಹವನ್ನು ಎಷ್ಟು ಆಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾ ಇದ್ದಾರೆ ಅಂತ ವೇಟ್ ಮಾಡ್ತಾ ಇದ್ದೀರಾ. ಸೊ ಇದು ಬಿಟ್ಟರೆ ಇನ್ನೇನು ಉಪಯೋಗ ಇದೆ ಕುಂಬಳಕಾಯಿನ ಬಳಸೋದ್ರಿಂದ ಅಂತ ಹೇಳೋದಾದ್ರೆ, ನಿದ್ರಾಹೀನತೆ ಸಮಸ್ಯೆಯಿಂದ ದೂರ ಇಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಪ್ರತಿನಿತ್ಯ ನಾವು ಅಥವಾ ವಾರಕ್ಕೆ ಒಂದು 3 ಬಾರಿನಾದರೂ ಕುಂಬಳಕಾಯಿನ ಬಳಸೋದ್ರಿಂದ ಸ್ಟ್ರೆಸ್ ಆಗಿರಬಹುದು, ಪ್ರೆಷರ್ ಆಗಿರಬಹುದು, ಕೆಲಸದ ಒತ್ತಡ ಆಗಿರಬಹುದು, ತುಂಬಾ ಡಿಪ್ರೆಸ್ ಆಗಿದ್ದರೆ ಈ ಥರ ಏನಾದ್ರೂ ತುಂಬ ಸ್ಟ್ರೈನ್ ಆಗಿದ್ದರೆ ಕುಂಬಳಕಾಯಿನ ತಿಂತಾ ಬಂದರೆ ನಿಜಕ್ಕೂ ನಿಮ್ಮ ಮೈಂಡ್ ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಅದಲ್ಲದೆ ಹೊಸ ಹೊಸ ಐಡಿಯಾಗಳನ್ನು ಸೃಷ್ಟಿ ಮಾಡೋದಕ್ಕೆ ಬ್ರೈನ್ನ ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಇನ್ನು ಖಿನ್ನತೆ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಎಲ್ಲ ಪೋಷಕಾಂಶ ಇದೆ ಅಂತ ಹೇಳಿದೆ ಅಲ್ವಾ? ಯಾವ ಯಾವ ರೀತಿಯ ಅಂಶಗಳು ಕುಂಬಳಕಾಯಲ್ಲಿ ಇದೆ ಅಂತ ಹೇಳೋದಾದರೆ ತೇವಾಂಶ, ಸಾರಜನಕ, ಮೇಧಸ್ಸು, ಖನಿಜಾಂಶ, ಕಬ್ಬಿಣಾಂಶ, ಕಾರ್ಬೋಹೈಡ್ರೇಟ್, ಸುಣ್ಣ, ಮೆಗ್ನೀಷಿಯಂ, ಸೋಡಿಯಂ, ಆಕ್ಸಿಲಿಕ್ ಆಮ್ಲ ಮತ್ತು ಗಂಧಕ, vitamin B, vitamin B1, vitamin B2 ಮತ್ತು ವಿಟಮಿನ್ ಸಿ ಜೀವಸತ್ವಗಳು ಇರುತ್ತೆ. ಸೊ ಇವೆಲ್ಲ ಇರೋದ್ರಿಂದ ಎಲ್ಲ ಅಂಶಗಳು ಮುಖ್ಯವಾಗಿ ನಮ್ಮ ದೇಹಕ್ಕೆ ಬೇಕೇ ಬೇಕು. ಸೊ ಕೆಲವೊಂದು ಅವಶ್ಯಕತೆ ಇಲ್ಲದೆ ಇರೋದನ್ನು ಹೊರ ಹಾಕುತ್ತೆ ಮತ್ತು ದೇಹಕ್ಕೆ ಬೇಕಾಗಿರುವಂತಹ ಕೆಲವೊಂದು ಅಂಶಗಳನ್ನು ರಿಸೀವ್ ಮಾಡ್ಕೊಳ್ಳುತ್ತೆ. ನಮ್ಮ ದೇಹವನ್ನು ಕೂಡ ಆಕ್ಟಿವ್ ಆಗಿಡೋದಕ್ಕೆ ಮತ್ತು ಹೆಲ್ದಿ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ಕುಂಬಳಕಾಯಿ ಬೀಜವನ್ನು ಚೆನ್ನಾಗಿ ಒಣಗಿಸಿ ಅದನ್ನು ತಿನ್ನೋದ್ರಿಂದ ಏನು ಲಾಭ ಇದೆ ಅಂತ ಹೇಳೋದಾದ್ರೆ, ದೇಹದಲ್ಲಿ ಉಷ್ಣತೆಯನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಸಾಮಾನ್ಯವಾಗಿ ಎಲ್ಲರೂ ಎಸ್ಬಿಡ್ತಾರೆ ಆ ಬೀಜನ, ಗೊತ್ತಿರೋರು ಮಾತ್ರ ಅದನ್ನು ತಿಂತಾರೆ. ಅದನ್ನು ಚೆನ್ನಾಗಿ ಒಣಗಿಸಿ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ತಿನ್ನೋದ್ರಿಂದ ದೇಹದಲ್ಲಿ ಕಾಣಿಸ್ಕೊಳ್ಳುವಂತಹ ಉಷ್ಣತೆಯನ್ನು, ತುಂಬ ಎಕ್ಸಸ್ ಆಫ್ ಹೀಟ್ ಇದ್ದರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದನ್ನು ಬಿಟ್ಟರೆ ಕೈ ಅಥವಾ ಕಾಲು ಹೆಚ್ಚಾಗಿ ಉರಿ ಏನಾದರೂ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡೋದಕ್ಕೆ ಕುಂಬಳಕಾಯಿ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಸೊ ಅದರಲ್ಲಿರುವಂತಹ ಪೌಷ್ಟಿಕಾಂಶಗಳು ದೇಹದ ಒಳಗೋದ್ರೆ ಕಣ್ಣು ಉರಿ ಅಥವಾ ಕೈ ಉರಿ, ಕಾಲುರಿ ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಕ್ಷಯ ರೋಗದವರು ಕೂಡ ಕುಂಬಳಕಾಯಿನ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಯಾಕೆಂತಂದರೆ ಇದರಲ್ಲಿರುವಂತಹ ಕೆಲವೊಂದು ಅಂಶಗಳು ಕ್ಷಯದ ವಿರುದ್ಧ ಹೋರಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಇನ್ನು ಪೀರಿಯಡ್ಸ್ ಪ್ರಾಬ್ಲಮ್ ಏನಾದರೂ ಇದ್ದರೆ, ಮಂತ್ಲಿ ಕಾಣಿಸ್ಕೊಳ್ಳುವಂಥ ಪ್ರಾಬ್ಲಮ್ ಇದೆ, ಸೊ ತುಂಬ ಜನಕ್ಕೆ ಇದಕ್ಕೆ ಸೊಲ್ಯೂಷನ್ ಇಲ್ಲ ಅಂತ ಪಾಪ ಒದ್ದಾಡ್ತಾ ಇರ್ತಾರೆ. ಸೊ ಅವರು ಕೂಡ ಹೆಚ್ಚಾಗಿ ಈ ಕುಂಬಳಕಾಯಿನ ತಿನ್ನೋದ್ರಿಂದ ಪ್ರತಿನಿತ್ಯ ತಿಂತಾ ಬಂದರೆ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು ಏನಾದರೂ ಇದ್ದರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬಹುದು. ಕುಂಬಳಕಾಯಿ ರಸದ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ರಸ ಅಂತ ಬರುತ್ತೆ. ಸೊ ಅದೆರಡನ್ನು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಹೊಟ್ಟೆ ನೋವು ಕೂಡ ನಿವಾರಣೆ ಆಗುತ್ತೆ. ಇದು ಬಿಟ್ಟರೆ ತುಟಿಗಳ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬಾ ಸಹಾಯಕ. ಸೊ ಕೊಬ್ಬರಿ ಜೊತೆ, ಕೊಬ್ಬರಿ ಎಣ್ಣೆ ಜೊತೆ ಅಥವಾ ಕೊಬ್ಬರಿ ಜೊತೆ ಜೇನುತುಪ್ಪ ಮಿಕ್ಸ್ ಮಾಡಿ ಈ ಕುಂಬಳಕಾಯಿ ರಸವನ್ನು ಮಿಕ್ಸ್ ಮಾಡಿ ತುಟಿಗೆ ಅಪ್ಲೈ ಮಾಡೋದ್ರಿಂದ ತುಟಿಯ ಮುಖದಲ್ಲಿ ಮೇಯ್ನಾಗಿ ತುಟಿ ಕೂಡ ಸಾಫ್ಟ್ ಆಗಿರುವಂತಹ ಒಂದು ಸ್ಕಿನ್ ಅಂತ ಹೇಳ್ಬೋದು. ಸೊ ಅದರ್ ಕೇರಿಂಗ್ ಮಾಡ್ಬೇಕಾದ್ರೆ ಸೊ ಕೇರ್ಫುಲ್ ಆಗಿರಬೇಕು. ಅದಕ್ಕೆ ಕುಂಬಳಕಾಯಿ ರಸ ಮತ್ತು ಜೇನುತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಸ್ವಲ್ಪ ಮಿಕ್ಸ್ ಮಾಡಿ ಲಿಪ್ಸ್ಗೆ ಅಪ್ಲೈ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಿ. ಅದಲ್ಲದೆ ಐರನ್ ಅಂಶ ಕೂಡ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್, ಅದು ಕೂಡ ಕುಂಬಳಕಾಯಿಂದ ನಾವು ಪ್ರೊವೈಡ್ ಮಾಡ್ಕೋಬಹುದು. ಇನ್ನು ಕೂದಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕಂದ್ರೆ ಕುಂಬಳಕಾಯಿನ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಮೊಸರು ಜೊತೆಗೆ ಕೊಬ್ಬರಿ ಮತ್ತು ಈ ಕುಂಬಳಕಾಯಿ ರಸವನ್ನು ಮಿಕ್ಸ್ ಮಾಡಿ ಕೂದಲಿಗೆ ಹಚ್ಚಬೇಕು. ಹಚ್ಚಿದ ನಂತರ ಒಂದು 10 to 15 minutes ಒಣಗೋದಕ್ಕೆ ಬಿಡಿ. ಕಂಪ್ಲೀಟ್ ಒಣಗಾದ್ಮೇಲೆ ಬಿಸಿನೀರಿಂದ, ಅಂದರೆ ಮೀಡಿಯಮ್, ನೀವು ತಲೆಗೆ ಎಷ್ಟು ಬಿಸಿಯನ್ನು ಹಾಕ್ತೀರೋ ಅಷ್ಟು ಬಿಸಿನೀರಲ್ಲಿ ವಾಶ್ ಮಾಡಿದ್ರೆ ಸೋಂಪಾದ ಉದ್ದವಾದ ಕೂದಲನ್ನು ನೀವು ಪಡಿಬಹುದು. ಇದು ಬಿಟ್ಟರೆ ಯಾವುದೇ ರೀತಿಯ ಅಲರ್ಜಿ ಆಗಿದ್ರು ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಬಳಕಾಯನ್ನು ದೃಷ್ಟಿಗೆ ಮಾತ್ರ ತೆಗೆಯೋದಕ್ಕೆ ಅಂತ ಅಂದ್ಕೊಳ್ಳಿ, ಬಟ್ ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು, ಆರೋಗ್ಯವನ್ನು ಚೆನ್ನಾಗಿ ಇಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈಗ ಕುಂಬಳಕಾಯಿ ಬಗ್ಗೆ ಸಂಪೂರ್ಣ ಡೀಟೇಲ್ಸಿಂದ ನಾನು ನಿಮಗೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹಣ್ಣು, ತರಕಾರಿ, ಸೊಪ್ಪಿನ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನೀವೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕುಂಬಳಕಾಯಿಂದ ಆಗುವಂಥ ಆರೋಗ್ಯಕರ ಅಂಶಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿ.